ಗುರು ಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭದ ಹಾರುಗೇರಿ ಪಟ್ಟಣದ the excellent ಶಾಲಾ ಆವರಣದಲ್ಲಿ ಬೆಳಗಾವಿ ಜಿಲ್ಲಾ ಖಾಸಗಿ ಶಾಲೆಗಳ ಕ್ಷೇಮ ಅಭಿವೃದ್ಧಿ ಸಂಘ ಉದ್ಘಾಟನೆ ಹಾಗೂ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷತೆಯನ್ನು ಬಸಪ್ಪ ಕಸ್ಸೆಟ್ಟಿ ವಹಿಸಿ ಸರಸ್ವತಿ ಮಾತೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೂಲಕ ಇಂಚಗೇರಿ ಸಂಪ್ರದಾಯದ ಆಧ್ಯಾತ್ಮಿಕ ಗುರು ಶಶಿಕಾಂತ್ ಪಡಸಲಗಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಹಿಡ್ಕಲ್ ಗ್ರಾಮದ ವಸಂತರಾವ್ ಪಾಟೀಲ್ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯ ಟಿಎಸ್ ವಂಟಗೂಡಿ ಮಾತನಾಡಿದರು. ವಿವಿಧ ಶಾಲೆಗಳಿಂದ ಗುರುಶ್ರೇಷ್ಠ ಪ್ರಶಸ್ತಿಗೆ ಆಯ್ಕೆಯಾದ 18 ಜನ ಶಿಕ್ಷಕರಿಗೆ ಪೂಜ್ಯರು, ಅಧ್ಯಕ್ಷರು ಹಾಗೂ ಅತಿಥಿಗಳು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದರು. ಸಂಘದ ಅಧ್ಯಕ್ಷ ವಿಜಯ್ ಹುದ್ದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪಾಧ್ಯಕ್ಷ ನಾರಾಯಣ್ ಕಾರಜೋಳ್, ಕಾರ್ಯದರ್ಶಿ ಅನಂತರಾವ್ ಜ್ಯೋತಿ, ಖಜಾಂಚಿ ಸುರೇಶ್ ಬಿದರಿ, ಸದಸ್ಯರಾದ ಶ್ರೀಶೈಲ್ ಇಂಚಗೇರಿ, ಅರುಣ್ ಮಾಳಿ, ಮುತ್ತಪ್ಪ ಬಡಿಗೇರ್, ಲಕ್ಕಪ್ಪ ಕಶೆಟ್ಟಿ, ರಾಜಕುಮಾರ್ ದಳವಾಯಿ ಉಪಸ್ಥಿತರಿದ್ದರು. ಸುನೀಲ್ ಕಬ್ಬೂರ್ ನಿರೂಪಿಸಿ ವಂದಿಸಿದರು. ವರದಿ ಹನುಮಂತ್ ಸನ್ನಿಕೇನವರ್, UK1 NEWS, Raibag.
ಏನ್ ಹೇಳ್ತಾರಂತಂದ್ರ, ನಾನ್ ಮೇಲು, ನಾನ್ ಶ್ರೇಷ್ಠ, ನಮ್ಮ ಅಕ್ಕಿನ ಹಾಕಬೇಕಂತ ಯಾರು ಹೇಳ್ತಿದ್ರಲ್ಲ, ಅವರೆಲ್ಲರ ಅಕ್ಕಿಯೊಳಗಿಂದ ಒಂದೊಂದು ಮುಟಗಿ ತಂದು ಗುಂಡಿಯೊಳಗೆ ಹಾಕಿ ಕುದಿಸ್ತಾರ. ಇವಾಗ ನಿಮ್ಮ ಅಕ್ಕಿ ಯಾವ್ದು ಅನ್ನದ ಬೇರ್ಪಡಿಸಿ ತಗೊಳ್ರಿ ಅಂತಂದಾಗ ಯಾರಿಗೂ ಸಾಧ್ಯ ಆಗೋದಿಲ್ಲ. ಎಲ್ಲರೂ ಒಂದೇ ಅಂತಕ್ಕಂಥ ಭಾವನ ಅವತ್ತ ಸಾಯಿಬಾಬಾ ತೋರಿಸಿದ್ರು. ಇವತ್ತಿವ್ರು 9 ಜನ.
ಸುಂದರ ಕಾರ್ಯಕ್ರಮಕ್ಕೆ ಅಣಿಯಾಗಿರುವ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಜ್ಯೋತಿ ಪ್ರಜ್ವಲನೆ. ನಾಡು ಕಂಡ ಅಪರೂಪದ, ನಮ್ಮ ಭಾರತ ದೇಶ ಕಂಡ ಅಪರೂಪದ, ಇಡೀ ಪ್ರಪಂಚ ಕಂಡ ಅಪರೂಪದ ಸಂತ ಮಹಾಂತ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳವರ ಭಾವಚಿತ್ರ ಪೂಜೆ ಹಾಗೂ ನನ್ನ ನುಡಿ ಕನ್ನಡ, ನನ್ನ ನಾಡು ಕನ್ನಡ, ನನ್ನ ಮನ ಕನ್ನಡ, ನನ್ನ ಮನೆ ಕನ್ನಡ, ಒಟ್ಟಾರೆ ಹೇಳಬೇಕಂದ್ರೆ ನಾನೇ ಒಂದು ಕನ್ನಡ. ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಪೂಜ್ಯರು ಹಾಗೂ ಗಣ್ಯರು ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಗಳೊಂದಿಗೆ ಮತ್ತೊಮ್ಮೆ ಅವರನ್ನ.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತ.
ಬಲಗಡೆ ವೇದಿಕೆಯ ಬಲಭಾಗದಲ್ಲಿ ಶಾರದಾ ಮಾತೆಯ ಮೂರ್ತಿಗೆ ಪೂಜೆ, ಸಂಸ್ಥೆಯ ಗುರುತು, ವಿಶೇಷವಾಗಿರ್ತಕ್ಕಂತಹ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂತಹದ್ದು, ನೋಂದಣಿ ಆಗಿರ್ತಕ್ಕಂತಹ ಸರ್ಕಾರದ ನೋಂದಣಿಯ ಒಂದು ಪತ್ರ, ಅದರ ಉದ್ಘಾಟನೆ ಪೂಜ್ಯರಿಂದ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಂದ.
ಬರ್ರಿ ದಯವಿಟ್ಟು.
ತೋಳಿನಲ್ಲಿ ತೋರಿಸಿದ ಎರಡನೇ ಗುರು ತಂದೆಗೆ, ಮನುಷ್ಯರ ನೈಜವಾದ ಗುಣವನ್ನು ಕಲಿಸಿದ ಸ್ನೇಹಿತರಿಗೂ, ಕಷ್ಟವು ಕಲಿಸಿದ ಜೀವನದ ಪಾಠಕ್ಕೂ, ಅಕ್ಷರ ಕಲಿಸಿದ ಮೂಲ ನನ್ನ ಎಲ್ಲ ಗುರುದೇವರುಗಳಿಗೂ ನನ್ನ ಮೊದಲ ಹೃದಯ ಸ್ಪರ್ಶಿಯಾದ ನಮನಗಳನ್ನು ಸಲ್ಲಿಸ್ತಾ, ಯಾರು ಇರ್ತಾರಪ್ಪ ಅಂದ್ರೆ ಗುರುಗಳು ಇರ್ತಾರೆ. ಅದಕ್ಕ ಏಕಲವ್ಯ ದ್ರೋಣಾಚಾರ್ಯರು ಆ ಏಕಲವ್ಯನಿಗೆ ವಿದ್ಯೆಯನ್ನ ಅವರು ಕಲಿಸದಿದ್ರೂ ಕೂಡ ಅವರ ಒಂದು ಕಣ್ಣಿನಿಂದಲೇ ಅವ್ರು ಏನ್ ಮಾಡಿರ್ತಾರಂದ್ರೆ ಅವನಿಗೆ ಆಶೀರ್ವಾದವನ್ನ ಮಾಡಿರ್ತಾರ. ಆ ಏಕಲವ್ಯ ಇದ್ದವ ಗುರುವಿನ ಮೂರ್ತಿಯನ್ನ, ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನ ಮಾಡಿಟ್ಟು ಬರೀ ಬರೀ ಅವರು ಶಬ್ದವೇದಿ ವಿದ್ಯೆ, ಬರೀ ಆ ಬಿಲ್ಲು ವಿದ್ಯೆ ಅಷ್ಟೇ ಕಲೀಲಿಲ್ಲ. ಬಿಲ್ಲು ವಿದ್ಯೆಯೊಂದಿಗೆ ಅವ್ರು ಏನ್ ಮಾಡಿದ್ರು ಅಂದ್ರ ಶಬ್ದವೇದಿ ವಿದ್ಯೆಯನ್ನು ಕೂಡ ಅವ್ರು ಏನ್ ಮಾಡಿದ್ರು ಮಾಡ್ತಾರಪ್ಪ ಅಂದ್ರ ಏಕಲವ್ಯ ಕಾರಣ ಅಲ್ಲಿ ನಾಯಿಗಳನ್ನ ತೆಗೆದುಕೊಂಡು ಅರ್ಜುನ ಮತ್ತು ದ್ರೋಣಾಚಾರ್ಯರು ಬರ್ತಿರ್ತಾರತ್ತ. ಬರುವಾಗ ಏಕಲವ್ಯ ಶಬ್ದವೇದಿ ವಿದ್ಯೆಯನ್ನ ಕಲಿತಾ ಇದ್ದ. ಅವಾಗ ಅರ್ಜುನನಿಗೆ ಹೇಳಿದ್ರು ದ್ರೋಣಾಚಾರ್ಯರು, ಮೊಟ್ಟ ಮೊದಲ
ಹಂಗಂದ್ರೆ ಸಿದ್ದೇಶ್ವರ ಸ್ವಾಮಿಗಳನ್ನ ಏನ್ ಕರಿಬೇಕು ನಾವು? ಭವರೋಗದ ವೈದ್ಯ ಅಂತ ಕರಿಬೇಕಾಗ್ತದೆ. ಎಲ್ಲ ರೋಗಗಳನ್ನ ವಾಸಿ ಮಾಡ್ತಕ್ಕಂಥವ್ರು ಸದ್ಗುರು. ಹಂಗಂದ್ರೆ ಶಿಕ್ಷಕ ಅಂತೇಳಿ ಯಾರಿಗೆ ಕರಿಬೇಕು ಅಂತಂದ್ರ ಹಿಂದೂ ಇಂದು ಮುಂದುಗಳ ದಂದುಗವಿಲ್ಲದೆ ಎಂದೆಂದೂ ಒಪ್ಪುವ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಪ್ಪುವ, ಅವರು ಇವರು ಎಲ್ಲರೂ ಒಪ್ಪುವ ಸತ್ಯವಾದ ನಿತ್ಯವಾದ ತತ್ವಗಳ ಆಧಾರದ ಮೇಲೆ ಧರ್ಮ, ಜಾತಿ, ಮತ, ಪಂಥ, ಪಕ್ಷಗಳ ಭೇದವಿಲ್ಲದೆ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ತಾ ಸಮಾನವಾಗಿ ಸಾಮರಸ್ಯದಿಂದ ಯಾರ ಜ್ಞಾನ ಬೋಧನೆ ಮಾಡ್ತಾರಲ್ಲ ಅವ್ರಿಗೆ ಶಿಕ್ಷಕ ಅಂತ ಕರಿಬೇಕಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ ಮಾತಿದು. ಕೊಂಡು ಬಂದು ನಿಂತಿದ್ರು, ನಮ್ಮ ಅಕ್ಕಿ ಹಾಕ್ಬೇಕ್ರಿ ಪ್ರಸಾದಕ್ಕ, ನಮ್ಮ ಅಕ್ಕಿ ಹಾಕ್ಬೇಕ್ರಿ ಅಂತಂದಾಗ ಸಾಯಿಬಾಬಾ ಅವ್ರು ಏನ್ ಹೇಳ್ತಾರಂತಂದ್ರ, ನಾನ್ ಮೇಲೂ ನಾನು ಶ್ರೇಷ್ಠ, ನಮ್ಮ ಅಕ್ಕಿನ ಹಾಕಬೇಕಂತ ಯಾರು ಹೇಳ್ತಿದ್ರಲ್ಲ ಅವರೆಲ್ಲರ ಅಕ್ಕಿಯೊಳಗಿಂದ ಒಂದೊಂದು ಮುಟಗಿ ತಂದು ಗುಂಡಿಯೊಳಗೆ ಹಾಕಿ ಕುದಿಸ್ತಾರ. ಇವಾಗ ನಿಮ್ಮ ಅಕ್ಕಿ ಯಾವ್ದು ಅನ್ನದ ಬೇರ್ಪಡಿಸಿ ತಗೊಳ್ರಿ ಅಂತಂದಾಗ ಯಾರಿಗೂ ಸಾಧ್ಯ ಆಗೋದಿಲ್ಲ. ಎಲ್ಲರೂ ಒಂದೇ ಅಂತಕ್ಕಂಥ ಭಾವನ ಅವತ್ತ ಸಾಯಿಬಾಬಾ ತೋರಿಸಿದ್ರು. ಇವತ್ತಿವ್ರು 9 ಜನ.